Hi friends, welcome back to my channel. ನಾನು ಶೋಭಾ. ನಾನಿವತ್ತು ರಘು ಮೀನಲ್ಲಿ ಒಂದು ಕೆ ಜಿ ರಘು ಮೀನಲ್ಲಿ ಸೊ ಯಾವ ರೀತಿ ನಾವು ಸಾಂಬಾರನ್ನ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಕಡಿಮೆ ಇಂಗ್ರೀಡಿಯೆಂಟ್ನ ಬಳಸಿ ಯಾವ ರೀತಿ ನಾವು ಸಾರನ್ನ ಮಾಡ್ಕೊಳ್ಳೋದು ಮತ್ತು ಕೊಬ್ಬರಿ ಇಲ್ದಿರ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ರುಚಿಯಾಗಿರುವಂಥ ಮೀನು ಸಾರು ರೆಸಿಪಿನ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಮೀನು ಸಾರು ರೆಸಿಪಿ ಸೊ ನೋಡ್ಕೊಬರೋಣ. ಕೆಜಿ ರಘು ಮೀನು ತೊಗೊಂಡಿದ್ದೀನಿ. ಸೊ ನಾನು ಫಸ್ಟು ಇದನ್ನು ಕ್ಲೀನಾಗಿ ಒಂದು ಸ್ವಲ್ಪ ಕಲ್ಲುಪ್ಪಾದರೂ ಸರಿ, ಪುಡಿ ಉಪ್ಪಾದರೂ ಸರಿ, ಸೊ ಇದನ್ನು ಹಾಕಿ ಕ್ಲೀನಾಗಿ ಒಂದು ಎರಡು ನೀರು ಒಳ್ಳೆ ನೀರಲ್ಲಿ ವಾಶ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ಎರಡು ರೀತಿ ಅವಾಗೆ ವಾಶ್ ಮಾಡಿದ್ದೀನಿ. ಮತ್ತೆ ಇನ್ನು ಇಷ್ಟೊಂದು ನೀಟಾಗಿ ಅಂದರೆ ಮನೆಯಲ್ಲಿ ಒಂದು ನಾಲ್ಕರಿಂದ ಐದು ಸರಿ ವಾಶ್ ಮಾಡ್ಕೋಬೇಕು ಉಪ್ಪು ಹಾಕ್ಕೊಂಡು. ಆವಾಗ ನಮಗೆ ಮೀನು ತುಂಬಾ ಒಂದೊಂದು ಸರಿ ಸಿಪ್ಪೆಗಳೆಲ್ಲ ಹಾಗೇ ಇರುತ್ತೆ. ಹಾಗಾಗಿ ನಾನು ಎರಡು ಮೂರು ಸರಿ ಹಾಗೆ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿ ಚೆನ್ನಾಗಿ ಈ ರೀತಿ ಟಾಸ್ ಮಾಡಿ ಇಟ್ಬಿಡೋಣ. ಕ್ಲೀನಾಗಿ ಕಲಿಸ್ಬಿಟ್ಟು, ಯಾಕಂದರೆ ಒಂದೊಂದು ಮೀನುಗಳು ತುಂಬಾ ಸಪ್ಪೆ ಇರುತ್ತೆ. ಸೊ ಇದಿಟ್ಟಾದಮೇಲೆ ಇದಕ್ಕೆ ಬೇರೆ ಇನ್ನೇನು ಮಸಾಲೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಸೊ ನೋಡ್ಕೊ. ರೆಸಿಪಿಗೆ ನಾನು ಒಂದು ಏಳೆಂಟು ಮೆಣಸು ತೊಗೊಂಡಿದ್ದೀನಿ. ನೀವು ಖಾರ ತಿನ್ನೋರಾದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸುಗಳನ್ನ ಹಾಕ್ಕೊಳ್ಳಿ. ಒಂದು ಎರಡು ಮೂರು ಚಕ್ಕೆ, ಒಂದು ಎರಡು ಲವಂಗ, ಒಂದು ಏಲಕ್ಕಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ದಪ್ಪ ಟೊಮ್ಯಾಟೊ, ಎರಡು ಚಿಕ್ಕ ಚಿಕ್ಕ ಈರುಳ್ಳಿ, ಇಷ್ಟನ್ನು ಸೊ ಒಂದು ತವಾ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಕರಿಬೇವು, ಇಷ್ಟು ಶುಂಠಿನ ಹಾಕ್ಕೊಳ್ತೀನಿ. ಸೊ ಇಷ್ಟನ್ನು ಹಾಕಿ ಸೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಓಕೆ, ಇದು ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ಆರದ ಮೇಲೆ ರುಬ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗೋಕೆ ಒಂದು ಸಪ್ರೇಟಾಗಿ ಪ್ಲೇಟಲ್ಲಿ ಎತ್ತಿಕೊಂಡ್ರೆ ಬೇಗ ತಣ್ಣಗಾಗತ್ತೆ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪ್ಯೂರಿನ ಮಾಡ್ಕೊಂಬರೋಣ. ಫಸ್ಟು ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೀನಿ. ಸೊ ಇದನ್ನು ಕಿವುಚ್ಕೊಂಡು ಇದೇ ನೀರು ಮಿಕ್ಸಿ ಜಾರ್ಗೆ ಹಾಕಿ ಸೊ ಇದೆಲ್ಲನೂ ಕ್ಲೀನಾಗಿ ಪ್ಯೂರಿನ ಮಾಡ್ಕೊಂಬರೋಣ. ರುಬ್ಕೊಳ್ತೀನಿ ಫಸ್ಟು. ಸೊ ಇಷ್ಟು ಹಾಕಿದ್ರೆ ಇಷ್ಟು ಹುಣಸೆಹಣ್ಣು ಗಾತ್ರದ ಅಂದರೆ ಲಿಂಬೆಹಣ್ಣು ಗಾತ್ರದಷ್ಟು ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಹಾಕ್ಕೊಳ್ಬೇಕು. ಇದನ್ನೇ ಪೂರ್ತಿ ಹಾಗೆ ಹುಣಸೆಹಣ್ಣು ಹಾಕಿ ರುಬ್ಕೊಳ್ಳೋದ್ರಿಂದ ತುಂಬಾ ಹುಳಿ ಆಗಿಬಿಡತ್ತೆ. ಸೊ ಹಿಂಡ್ಕೊಂಡು ಇದೇ ನೀರು ಸೇರಿಸ್ಕೋತೀನಿ. ಇದು ಹುಣಸೆಹಣ್ಣ ಹಿಂಡಿ ತೆಗ್ದಿದ್ದೀನಿ. ಸೊ ಇವಾಗ ಈ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಾಯಿಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಒಂದು ಇಡೀ ಕರಿಬೇವು, ಒಂದು ಈರುಳ್ಳಿ ಈ ಥರ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ಕೂಡಲೇ ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿನ ರೋಸ್ಟಾಗಿ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಟೇಸ್ಟಿಯಾಗಿ ಸಾರು ಬರುತ್ತೆ ನಮಗೆ. ಇದು ಚೆನ್ನಾಗಿ ಫ್ರೈ ಆಗಬೇಕು ಮೇನ್ ಈರುಳ್ಳಿ ನಮಗೆ. ಇಷ್ಟು ರೋಸ್ಟ್ ಆದ ಕೂಡಲೇ ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕಿ ಮಿಕ್ಸ್ ಮಾಡೋಣ ಫಸ್ಟು. ಆದರೆ ಕಡಿಮೆ ಉರಿ ಇಟ್ಕೊಂಡು ಹಾಕ್ಕೊಳ್ಳೋಣ. ಸೊ ಇದಕ್ಕೆ ನಾನು ಗರಂ ಮಸಾಲ ಒಂದು ಸ್ಪೂನು, ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿರೋ ಅಂಥ ಈರುಳ್ಳಿ ಪ್ಯೂರಿನ ಹಾಕ್ಕೊಳ್ಳೋಣ. ಸೊ ಈ ಮಸಾಲೆ ಪೂರ್ತಿ ಎಣ್ಣೆ ಬಿಡೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಗ್ರೇವಿ ಎಣ್ಣೆ ಬಿಟ್ಟಿದೆ. ಸೊ ಎಣ್ಣೆ ಬಿಡೋವರೆಗೂ ಫ್ರೈ ಆದಮೇಲೆ ಸೊ ನಾವು ಇವಾಗ ಮಿಕ್ಸಿ ಜಾರನ್ನು ತೊಳೆದ್ವು. ಸೊ ಆ ಮಿಕ್ಸಿ ಜಾರನ್ನ ತೊಳೆದು ನೀರು ಎಷ್ಟು ಬೇಕಾಗುತ್ತೆ ಮೀನು ಮೀನ್ಗೋ ಮುಳುಗೋಷ್ಟು ಸೊ ನೀರನ್ನ ಹಾಕ್ಕೊಳ್ತೀನಿ ನಾನು. ಇಷ್ಟು ನೀರಾದರೆ ಸಾಕು ನಮಗೆ ಮೀನು ಮುಳುಗೋಷ್ಟು ಸಾರಾಗತ್ತೆ. ಸೊ ಐದು ಜನ ಆರಾಮ್ಸೆ ತಿನ್ಬೋದು ಇದನ್ನು. ಸೊ ಎರಡು ಟೈಮ್ ಅಂದರೆ ಮೂರು ಟೈಮ್ ಕೂಡ ತಿನ್ಬೋದು. ಸೊ ನೋಡಿ, ಇವಾಗ ಈ ಸಾರೇನಿದೆ ಪೂರ್ತಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಬೇಕು. ಸಾರು ಕುದ್ದಾದಮೇಲೆ ಸೊ ಎಣ್ಣೆ ಬಿಡೋ ಟೈಮ್ಗೆ ನಾವು ಮೀನನ್ನು ಹಾಕಿದ್ರೆ ಆಯಿತು. ಅವಾಗೇನು ಉಪ್ಪು ಹಾಕಿದ್ದೀನಿ ನಾನು ಮೀನಿಗೆ. ಸೊ ಇವಾಗ ಕೂಡ ಈ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಸೊ ಓಕೆ ಫ್ರೆಂಡ್ಸ್, ಇಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ಕರೆಕ್ಟಾಗಿ ಹತ್ತು ನಿಮಿಷ ಈ ಗ್ರೇವಿನ ಬೇಯಿಸ್ಕೊಳ್ಳಿ. ಚೆನ್ನಾಗೂ ಕುದಿಬೇಕು, ಮೇನ್ ಈ ಗ್ರೇವಿನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಮೇಲೆ ಮೀನು ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಆಗುತ್ತೆ. ಸೊ ಇವಾಗ ಈ ಎಣ್ಣೆ ಬಿಡೋವರೆಗೂ ಸೊ ಈ ಗ್ರೇವಿ ಕುದೀತಾ ಇರಲಿ. ಫ್ರೆಂಡ್ಸ್, ಎಣ್ಣೆ ಈ ರೀತಿ ಸೈಡಲ್ಲಿ ಬಿಡಬೇಕು. ಸೊ ಅಲ್ಲಿ ಗಂಟಾಗ ನಾವು ಸಾರನ್ನ ಕುದಿಸ್ಕೊಂಡಿದ್ದೀವಿ ನೋಡಿ, ಈ ಅದಕ್ಕಿರಬೇಕು. ಸೊ ಅವಾಗ ನಮಗೆ ಎರಡರಿಂದ ಮೂರು ದಿವಸ ಇಟ್ಕೊಳ್ಬೇಕಾದ್ರೂ ಸೊ ಈ ಸಾರನ್ನ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ತಿನ್ನೋಗಿಂತ ಸೊ ಇವಾಗ ಮಾಡಿಟ್ಟು ಇಲ್ಲ ಒನ್ ಅವರ್ ಬಿಟ್ಟು ಇಲ್ಲ ನಾಳೆನೋ ತಿನ್ನೋಂಗಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಯಾವತ್ತೂ ಅಷ್ಟೇ ಮೀನು ಸಾರು ತಿನ್ಬೇಕಂದ್ರೆ ಒಂದು ದಿವಸ ಆದಮೇಲೆ ತಿಂದರೆ ತುಂಬಾ ಟೇಸ್ಟಿಯಾಗತ್ತೆ. ಸೊ ಮೀನನ್ನ ನಾನು ಉಪ್ಪು ಹಾಕಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಒಂದೊಂದೇ ಮೀನನ್ನ ಸೊ ಇದರಲ್ಲಿ ಹಾಕ್ಕೊಳ್ಳೋಣ ಗ್ರೇವಿಗೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಇಷ್ಟೇ, ಏನು ಜಾಸ್ತಿ ನೀವು ತಿರ್ಗಿಸ್ಕೊಳ್ಳೋದು ಸೊ ಅದೆಲ್ಲ ಏನು ಮಾಡಬೇಡಿ. ಸೊ ಕಡಿಮೆ ಉರಿಯಲ್ಲಿ ಕರೆಕ್ಟಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ ಮೀನು. ಮೀನೇನು ಬೇಯಬೇಕು ಅಂತ ಏನೂ ಇಲ್ಲ, ಜಸ್ಟ್ ಐದು ನಿಮಿಷಲ್ಲಿ ರೆಡಿ ಆಗಿಬಿಡತ್ತೆ ಮೀನು. ಐದು ನಿಮಿಷ ಅಂತೇಳಿ ಐದು ನಿಮಿಷನೇ ಬೇಯಿಸಬೇಡಿ, ಮತ್ತು ನುಣ್ಣಗಾಗ್ಬಿಡತ್ತೆ. ಸೊ ನೋಡಿಕೊಂಡು ಮೀನನ್ನ ಆಫ್ ಮಾಡ್ಕೊಳ್ಳಿ ಗ್ಯಾಸ್ನ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಸೊ ಒಂದೆರಡು ನಿಮಿಷ ಆದಮೇಲೆ ಮತ್ತೆ ನಾನು ತೋರಿಸ್ತೀನಿ ಮೀನು ಯಾವ ರೀತಿ ಬೆಂದಿದೆ ಅಂತೇಳಿ.
ಹೌದು ಫ್ರೆಂಡ್ಸ್, ರೆಡಿ ಆಯಿತು ಸಾರು. ಸೊ ಇವಾಗ ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ನಾನು ಇಷ್ಟು ಅಜವಾನ್ ತಗೊಂಡಿದ್ದೀನಿ, ಓಮ್ ಕಾಳೇನು ಸಿಗುತ್ತೆ ಅಂಗಡಿಗಳಲ್ಲಿ. ಸೊ ಇದನ್ನು ಎರಡೂ ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ, ಸೊ ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ನಾಲ್ಕು ಕಾಳು ಹಿಂಗೆ ಉದುರಿಸ್ಕೊಂಡು ಪ್ಲೇಟ್ ಮುಚ್ಚಿ ಸೊ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಒಂದು ಅರ್ಧ ಗಂಟೆ ಆಗಲಿ, ಮತ್ತೆ ನಾನು ತೋರಿಸ್ತೀನಿ ನಿಮಗೆ. ನಮ್ಮ ಮನೇಲಿ ಮಕ್ಕಳಿದ್ದಾರೆ, ಸೊ ಗಲಾಟೆ ಕೇಳಿಸ್ತಾ ಇರ್ಬೋದು ಫ್ರೆಂಡ್ಸ್ ನಿಮಗೆ. ಸೊ ಒಂದು ಹಾಫ್ ಆನ್ ಅವರ್ ಆಗಲಿ, ಮತ್ತೆ ನೋಡೋಣ. ಹಾಗೆ ಮುದ್ದೆ ಕೂಡ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಡೈಲಿ ಬ್ಲಾಗ್ಸಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋಲಿ, ಸುಮಾರು ವಿಡಿಯೋಲಿ ಮುದ್ದೆ ಮಾಡ್ಕೊಳ್ಳೋದು. ಸೊ ಕಡಾಯಲ್ಲಿ ಸಿಂಪಲಾಗಿ ಚಿಕ್ಕ ಚಿಕ್ಕದು ಎರಡು ಮುದ್ದೆ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ಳೋಣ. ಸೊ ಈ ಕಪ್ಪು ಒಂದೂವರೆ ಕಪ್ ಹಿಟ್ಟಿಗೆ, ಅಂದರೆ ರಾಗಿ ಹಿಟ್ಟಿಗೆ, ಸೊ ನಾನು ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತೀನಿ. ಸೊ ಅನ್ನ ಏನು ಹಾಕ್ಕೊಳ್ತಾ ಇಲ್ಲ. ಸೊ ಅನ್ನ ಬೇಕಾದರೆ ಹಾಕ್ಕೊಳ್ಬೋದು ನೀವು, ನಾನು ಬರೀ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಎರಡು ಕಪ್ ನೀರಾದರೆ ಸಾಕಾಗತ್ತೆ ಒಂದೂವರೆ ಕಪ್ ರಾಗಿ ಹಿಟ್ಟಿಗೆ. ಸೊ ಎರಡು ಎರಡು ಕಾಲಷ್ಟು ನೀರಾದರೆ ಸಾಕಾಗತ್ತೆ, ಕರೆಕ್ಟಾಗಿ ಮುದ್ದೆ ರೆಡಿ ಆಗುತ್ತೆ. ಸೊ ಇದು ಸ್ವಲ್ಪ ಕುದೀಲಿ, ನೀರು ಚೆನ್ನಾಗಿ ಮರಳಬೇಕು, ಆಮೇಲೆ ಮುದ್ದೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಮುದ್ದೆಗೆ ನೀರು ಚೆನ್ನಾಗಿ ಮರಳುತ್ತಾ ಇದೆ. ಸೊ ಇವಾಗ ನಾನು ನೋಡಿ ಒಂದು ಕಪ್ ಫಸ್ಟ್ ಹಾಕ್ಕೊಳ್ತೀನಿ. ಸೊ ಇದನ್ನು ತಿರ್ಗಿಸ್ಕೊಂತಾನೆ ಹಾಕ್ಕೊಳ್ಬೇಕು. ಬೇಕಂದರೆ ಇವಾಗ ಒಂಚೂರು ಉಪ್ಪನ್ನ ಸೇರಿಸ್ಕೊಳ್ಳಿ, ನಾನು ಉಪ್ಪೇನು ಸೇರಿಸ್ತಾ ಇಲ್ಲ ಹಾಗೇನೆ. ಸೊ ಇದನ್ನು ಹಿಟ್ಟು ಹಾಕ್ಕೊಳ್ತೀನಿ ಫಸ್ಟು, ಮತ್ತು ಚೆನ್ನಾಗಿ ತಿರುಗಬೇಕು. ಸೊ ಫಸ್ಟ್ ಇವಾಗ ಒಂದು ಹಾಕಿದ್ದೀನಿ. ಸೊ ನೋಡಿ, ನನ್ನ ಕೈಲಿ ಮುದ್ದೆ ಕೋಲೇನು ಇಲ್ಲ ನಮ್ಮ ಹತ್ರ. ಸೊ ಈ ಥರ ಚಪಾತಿ ಲಟ್ಸುವಂಥ ಕೋಲೇನಿದೆ, ಇದರಲ್ಲಿನೇ ಚೆನ್ನಾಗಿ ಮುದ್ದೆನ ಲಟ್ಟಿಸ್ಕೋಬೋದು. ಸೊ ಇದೇ ರೀತಿಯಾಗಿ ಒಂದು ಕೈಲಿ ಇಟ್ಕೊಂಡು ಸೊ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಇನ್ನೊಂದು ಅರ್ಧ ಕಪ್ನ ಹಾಕ್ಕೊಳ್ತೀನಿ ಇವಾಗ ನಾನು ರಾಗಿ ಹಿಟ್ಟು. ಆದರೆ ಗ್ಯಾಸ್ನ ಪೂರ್ತಿಯಾಗಿ ಕಡಿಮೆ ಮಾಡ್ಕೊಂಡಿರಬೇಕು. ನೋಡಿ, ಇವಾಗ ಇನ್ನೂ ಅರ್ಧ ಗ್ಲಾಸ್ ಮುದ್ದೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಕೈ ಬೀಳಲಾರ್ದೆ ಕರೆಕ್ಟಾಗಿ ಸೊ ಪೂರ್ತಿ ಮಿಕ್ಸ್ ಆಗಬೇಕು, ಗಂಟಾಗಬಾರ್ದು ಅಲ್ಲಿ ಗಂಟ. ಸೊ ಇದನ್ನು ಕಲಿಸ್ಕೊಳ್ತೀನಿ. ನೋಡಿ, ಕೈ ಬೀಳಲಾರ್ದೆ ಕರೆಕ್ಟಾಗಿ ನೋಡಿ, ಅದಕ್ಕೆ ಒಂದು ಗಂಟು ಇಲ್ದಿರೆ ಸೊ ಈ ರೀತಿ ಕಲಿಸ್ಕೋಬೇಕು. ಸೊ ಒಂದು ಗಂಟಿದ್ರೆ ಮತ್ತೆ ತಿನ್ನೋದಕ್ಕಾಗಲ್ಲ. ನೋಡಿ, ಚೆನ್ನಾಗಿ ನಾನು ಚಪಾತಿ ಲಟ್ಸೋ ಕೋಲಿಂದನೇ ನೋಡಿ ಲಟ್ಸಿದ್ದೀನಿ. ಸೊ ಇಷ್ಟಾದರೆ ಸಾಕು. ಇವಾಗ ಕರೆಕ್ಟಾಗಿ ಒಂದು ಐದು ನಿಮಿಷ ಕಡಿಮೆ ಉರಿಯಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಕಡಿಮೆ ಉರಿಯಲ್ಲಿ ಇದು ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ, ಆಮೇಲೆ ಮುದ್ದೆ ಕಟ್ಕೊಳ್ಳೋಣ. ಪ್ಲೇಟ್ ಮುಚ್ಚಿ ಬಿಟ್ಟಿದ್ದೀನಿ. ಕರೆಕ್ಟಾಗಿ ಒಂದೆರಡು ನಿಮಿಷ ಇಲ್ಲ ಒಂದು ಐದು ನಿಮಿಷ ಆಗಲಿ, ಆಮೇಲೆ ಮುದ್ದೆ ಕಟ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಮುದ್ದೆ ಆಯಿತು. ಕರೆಕ್ಟಾಗಿ ಐದು ನಿಮಿಷ ಆಯಿತು. ನಾನು ಗ್ಯಾಸ್ ಆಫ್ ಮಾಡಿ ನೋಡಿ ಚೆನ್ನಾಗಿ ಮುದ್ದೆ ಬೆಂದಿದೆ. ಸೊ ನೋಡಿ ಸಾಫ್ಟಾಗಿ ಆಗಿದೆ ಅಲ್ವಾ. ಸೊ ಇದನ್ನು ಒಂದು ಸ್ವಲ್ಪ ಕೈ ಬಿಸಿ ಇರುತ್ತೆ, ಕೈಗೆ ತಣ್ಣೀರನ್ನ ಹಾಕ್ಕೊಂಡು ಚೆನ್ನಾಗಿ ಮುದ್ದೆನ ಕಟ್ಕೊಳ್ಳೋಣ. ಸೊ ಫ್ರೆಂಡ್ಸ್ ನೋಡಿ, ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡಿದ್ದೀನಿ, ಮತ್ತು ಇಲ್ಲಿ ತಟ್ಟೆ ಕೂಡ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಸೊ ಎರಡೂ ಕೈ ನೀರು ಬಿಸಿ ಇರುತ್ತೆ. ಸೊ ಇವಾಗ ಮುದ್ದೆನ ಕಟ್ಕೊಳ್ಳೋಣ.
ತುಂಬಾ ಸಿಂಪಲಾಗಿ ತುಂಬಾ ಬಿಸಿ ಇದೆ. ಬಿಸಿ ಆದರೆ ಮತ್ತೆ ಕೈ ಒದ್ದೆ ಮಾಡ್ಕೊಳ್ಳಿ, ಮತ್ತು ಈ ರೀತಿ ಮುದ್ದೆ ಕಟ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ಮತ್ತು ಸಾಫ್ಟಾಗಿರುತ್ತೆ ಮುದ್ದೆ. ನೋಡಿ ಎಷ್ಟು ಈಸಿ ಅಲ್ವಾ. ಸೊ ಇವತ್ತು ವ್ಲಾಗ್ಸಲ್ಲಿ ಎರಡು ರೆಸಿಪಿನ ಶೇರ್ ಮಾಡಿದ್ದೀನಿ, ಒಂದು ಮುದ್ದೆ ಮತ್ತು ಮೀನು ಸಾರು. ಓಕೆನಾ? ಸೂಪರ್ ಆಯ್ತಲ್ವಾ? ಸೊ ನೋಡಿ ಫ್ರೆಂಡ್ಸ್, ಅರ್ಧ ಗಂಟೆ ಆಗಿದೆ ನಾನು ಸಾರು ಮಾಡಿ. ನೋಡಿ ಇಷ್ಟು ಅದಕ್ಕಿರಬೇಕು ಸಾರು. ನೋಡಿ ಎಷ್ಟು ನಾವು ಕೊಬ್ಬರಿನೂ ಹಾಕ್ಕೊಳ್ದಿರ ಎಷ್ಟು ಟೇಸ್ಟಿಯಾಗಿ ಸೂಪರಾಗಿ ಆಗಿದೆ. ಪೀಸು ಅಷ್ಟೇ ನೋಡಿ ಕರೆಕ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಇವತ್ತು ಮುದ್ದೆ ಮತ್ತು ಮೀನು ಸಾರು ರೆಸಿಪಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಸೊ ನೀವು ಎರಡರಿಂದ ಮೂರು ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರೋಂಥ ಇವತ್ತು ಸಂಡೇ ಸ್ಪೆಷಲ್ ಮೀನು ಸಾರು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ friends. In the next vlog. So okay friends, ನೋಡ್ಕೊಂಡಲ್ವಾ ಯಾವ ರೀತಿ ತುಂಬಾ ಸುಲಭವಾಗಿ ಅಷ್ಟೇ ರುಚಿಯಾಗಿರುವಂಥ ಮೀನು ಸಾರು ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ತಪ್ಪದಿರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತೆ ಇನ್ನು ಹೆಚ್ಚು ಹೆಚ್ಚು ರೆಸಿಪಿಯೊಂದಿಗೆ ಡೈಲಿ ವ್ಲಾಗ್ಸೊಂದಿಗೆ ಡೈಲಿ ಸಿಗ್ತೀನಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್ಸ್. Bye, take care.